ರಸ್ತೆ ಪಕ್ಕದಲ್ಲಿ ವೆಸ್ಟ್ ಎಸೆದ ಕೋಳಿ ಕುರಿ ವ್ಯಾಪಾರಿಗಳು, ದಂಡ ವಿಧಿಸಿದ ಪಿಎಸ್ಐ. ಕೋಳಿ ಮಾಂಸದ ಮತ್ತು ಕುರಿ ಮಾಂಸದ ವೇಸ್ಟ್ ರಸ್ತೆ ಬದಿಗೆ ಚೆಲ್ಲುತ್ತಿರುವ ಅಂಗಡಿಯ ಮಾಲೀಕರು. Karwar ತಾಲೂಕಿನ ಸದಾಶಿವಗಡದಲ್ಲಿರುವ ಚಿಕನ್ ಹಾಗೂ ಮಟನ್ ಅಂಗಡಿಯವರು ಕೋಳಿ ಕಟ್ ಮಾಡಿದ ವೇಸ್ಟನ್ನು ರಸ್ತೆ ಬದಿಗೆ ಎಸೆಯುತ್ತಿರುವುದರ ಬಗ್ಗೆ ಸ್ಥಳೀಯರಿಂದ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ರವಿವಾರ ಚಿತ್ತಾಕುಲ ಪೊಲೀಸ್ ಠಾಣೆಯ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ಅವರು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವುದನ್ನು ಕಂಡ ಅವರು ರಸ್ತೆ ಪಕ್ಕದಲ್ಲಿ ಕೋಳಿ ವೇಸ್ಟ್ ಎಸೆಯುತ್ತಿರುವವರ ಬಗ್ಗೆ ಕ್ರಮ ಕೈಗೊಂಡು ಸಲಹೆ ನೀಡಿ ದಂಡ ಪಾವತಿಸಿಕೊಂಡು ಕಳುಹಿಸಿದ್ದಾರೆ ಎಂದು ಮಾಹಿತಿ ನೀಡಿದರು. ಬಳಿಕ ಚಿತ್ತಾಕುಲ ಪಿಡಿಒಗೆ ಮಾಹಿತಿ ನೀಡಿ ವೇಸ್ಟ್ ಅನ್ನು ಡಿಸ್ಪೋಸ್ ಮಾಡಲು ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದ್ದಾರೆ.
ಏನ್ ನಿಮ್ಮ ಹೆಸರು? ಹಾ,
ಫಿರೋಜ್ ಫಿರೋಜ್
ಫಿರೋಜ್. ಈ ಚಿಕನ್ ವೇಸ್ಟ್ ಎಲ್ಲಿಂದ ತಗೊಂಡ್ಬಂದಿದ್ದೀರಾ?
ಸರ್, ಅಲ್ಲಿ ನಾಯಿ ಇದೆ ಸರ್, ನಾಯಿಗೆ ಹಾಕೊಂಡಿದ್ದೀವಿ.
ಅಲ್ಲಪ್ಪ, ನೀವೆಲ್ಲ ಚಿಕನ್ ವೇಸ್ಟ್ಗಳನ್ನೆಲ್ಲ ಏನಿದು ಒಂದು ವಿಡಿಯೋ ಮಾಡಪ್ಪ ಇದನ್ನ.
ಅದು ನಾವು ಕ್ಲೀನ್ ಮಾಡ್ಕೊಂತೀವಿ ಸರ್.
ಹ್ಮ್, ಎಲ್ಲಿ ಒಗೆ ಒಗೆಯೋದನ್ನ ಎಲ್ಲಿ ಒಗಿತೀರಿ ಇದನ್ನ?
ಸರ್, ಅಲ್ಲಿ ಕೆಳಗೆ ಒಂದು ನಾಯಿ ಇದೆ ಸರ್, ನಾಯಿಗೆ ಹಾಕೊಂಡು.
ಹಾ,
ನಾಯಿ ಇದೆ ಸರ್ ಅಲ್ಲಿ. ಅಲ್ಲಿ ಸ್ವಲ್ಪ ನಾಯಿ ಇದೆ ಸರ್, ನಾಯಿಗೆ ಹಾಕ್ತಾರೆ ಇಲ್ಲಿಗೆ.
ನಾ ಎಲ್ಲಾನು ತಿನ್ನುತ್ತಾ, ಹೊಲಸನ್ನು ತಿನ್ನುತ್ತಾ ಅದು?
ಆಮೇಲೆ ಸ್ವಲ್ಪ ಹಾ ಪರ್ಮಿ ಅವರು ಹೇಳಿದ್ರು, ಮೊನ್ನೆ ಅವರು ಹೇಳಿದ್ರು.
ನಾವು ಮನೆ ಹತ್ರ ಸರ್, ಅವರು
ಚಿಕನ್ ವೇಸ್ಟ್ ನ ಎಲ್ಲಿ ಬಿಸಾಕ್ಬೇಕಂತಿದೆ?
ಅದೇನು ಹೇಳಿಲ್ಲ ನಮ್ಗೆ. ಮುನ್ಸಿಪಾಲ್ಟಿ ಅವರು ತಗೊಳ್ಳೋದಿಲ್ಲ, ನಮ್ಮ ಮಾರ್ಕೆಟಲ್ಲಿ ತಗೊಳ್ಳೋದಿಲ್ಲ.
ಜಾಗ ಇಲ್ಲ.
ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ತಗೊಂಡ್ರು, ಆಮೇಲೆ ಒಟ್ಟು ಬಂದ್ ಮಾಡಿದ್ರು. ಏನು ತಗೊಳ್ಳ, ವೇಸ್ಟೇಜೇ ತಗೊಳ್ಳೋದಿಲ್ಲ.
ಈ ಚಿಕನ್ ವೇಸ್ಟೇಜ್ ಹಾಕ್ಲಿಕ್ಕೆ ಏನು ಪರ್ಯಾಯ ವ್ಯವಸ್ಥೆ ಏನಿದೆ?
ಏನಿಲ್ಲ ಸರ್, ಏನಿಲ್ಲ.
ಹಾ, ಮತ್ತೆ ಹಾಗಂದ್ರೆ ನೀವು ಎಲ್ಲಿ ಬೇಕಾದ್ರೆ ಬಿಸಾಕೋದು ಅದನ್ನ? ಇಲ್ಲಿ ಬ್ಯಾಗ್ ಕಿತ್ತು ಇಲ್ಲಿ ಬಿಸಾಕೋದು ಹಿಂಗೆಲ್ಲ ಇದೆಯಾ?
ಇಲ್ಲ ಇಲ್ಲ ಸರ್, ಹಾಗಿಲ್ಲ. ನಾವು ಕೇಳ್ಕೊಂಡೇ ಬಿಸಾಡ್ತಾರೆ.
ನಾವು ಮನೆ ಹತ್ರ ಇಲ್ಲ, ಅವ್ರು ಕೇಳಿದ್ರೆ ಅವ್ರ ನಾಯಿ ಇದೆ, ನಾಯಿಗೆ ಹಾಕಲ್ಲಿ ಖಾಲಿ ಸಂಡೆ ಬರ್ತದೆ ಸರ್.
ಹಾ, ಮತ್ತೆ ಖಾಲಿ ಸಂಡೇ ಬಿಸಾಡ್ತಾರೆ, ಖಾಲಿ ಸಂಡೇ ಬರ್ತಾರೆ. ಅದು ಅವ್ರಿಗೆ ಮನೆಯವರಿಗೆ ಅವ್ರದ್ದೇ ಪ್ರಾಪರ್ಟಿ, ಅವ್ರಿಗೆ ಕೇಳ್ಕೊಂಡು ಬಿಸಾಡೋದು, ಇಲ್ಲಾಂದ್ರೆ ಬಿಸಾಡೋದಿಲ್ಲ.
ನಾವು ಹೇಳ್ತೀವಿ.
ಬೇಕಾದ್ರೆ ಅವರಿಗೆ
ಯಾವ ಮನೆ ಅವರು
ನಾವು ಕೆಳಗೆ ಕೆಳಗೆ
ಇವರು
ಅವರೇ ಬಿಸಾಕೋದು ಹೇಳ್ತಾರ?
ಹಾ, ನಾಯಿ ಇದೆ, ಅವ್ರ ನಾಯಿಗೆ.
ಇಲ್ಲ ಇಲ್ಲ, ಅವ್ರ ನಾಯಿ ಇದೆ, ನಾಯಿಗೆ ಹಾಕಿ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.